ಗೋಕುಲದಲ್ಲಿ ಸಂಭ್ರಮ. ಗೋಕುಲದಲ್ಲಿ ಯಶೋದೆ ಗಂಡು ಮಗುವಿಗೆ ಜನ್ಮ ಕೊಟ್ಟಳು ಎಂಬ ಸುದ್ದಿ ಹರಡಿ ಎಲ್ಲೆಲ್ಲಿಯೂ ಸಂಭ್ರಮ ತುಂಬಿಕೊಂಡಿತು. ಎಷ್ಟೋ ಕಾಲದಿಂದ ಯಶೋದೆ ನಂದರಿಗೆ ಮಕ್ಕಳ ಭಾಗ್ಯವೇ ಇರಲಿಲ್ಲವಾಗಿ ಈಗ ಹುಟ್ಟಿದ ಮಗುವಿನ ದೆಸೆಯಿಂದ ಅವರಿಬ್ಬರಿಗೆ ಆದ ಆನಂದಕ್ಕೆ ಎಲ್ಲೆಯೇ ಇರಲಿಲ್ಲ. ನಂದ ಸಂತೋಷದಿಂದ ದಾನ ಧರ್ಮಾದಿಗಳನ್ನು ಮಾಡಿದ. ಸಂಗೀತಗಾರರು ಹಾಡಿ ಕೊಂಡಾಡಿದರು. ಗೋಪಾಲಕರಂತೂ ಪುರವನ್ನೆಲ್ಲ ಸಿಂಗರಿಸಿ ಗೋವುಗಳನ್ನು ಅಲಂಕರಿಸಿ ಕಾಲುಗಳಿಗೆ ಗೆಜ್ಜೆ ಕಟ್ಟಿಕೊಂಡು ಕುಣಿದಾಡಿದರು. ಪುರ ಜನರೆಲ್ಲ ಆ ಮುದ್ದು ಕಂದನನ್ನು ನೋಡಲು ಉಡುಗೊರೆ ಕಾಣಿಕೆಗಳೊಂದಿಗೆ ನಂದನ ಮನೆಯನ್ನು ಹೊಕ್ಕರು. ಬಾಯಿ ತುಂಬ ಹರಸಿ ದೃಷ್ಟಿ ನಿವಾಳಿಸಿ ಎತ್ತಿ ಮುದ್ದಾಡಿಸಿದರು. ಮಹಾಲಕ್ಷ್ಮಿಯು ತನ್ನ ಹರಿ ಅವತಾರವೆತ್ತಿದ ಮನೆಯನ್ನೇ ತನ್ನ ವಾಸಸ್ಥಳವನ್ನಾಗಿ ಮಾಡಿಕೊಂಡಳು. ಒಂದು ಒಳ್ಳೆಯ ದಿನ ನೋಡಿ ರೋಹಿಣಿಯ ಮಗನಿಗೂ ಹಾಗೂ ಯಶೋದೆಯ ಕಂದನಿಗೂ ಒಟ್ಟಿಗೆ ನಾಮಕರಣ ಶಾಸ್ತ್ರವನ್ನು ಮಾಡಿದರು. ಇಡೀ ಊರಿಗೆ ಊರೇ ನಂದನ ಮನೆಯಲ್ಲಿ. ಮನೆಯ ಮುಂದೆ ರಂಗೋಲಿ ಬಿಡಿಸುವವರೇನು, ಗೋಡೆಗಳಿಗೆ ಕೆಮ್ಮಣ್ಣಿನಲ್ಲಿ ಚಿತ್ತಾರ ಬಿಡಿಸುವವರೇನು, ಬಾಗಿಲಿನುದ್ದಕ್ಕೂ ತೋರಣ ಕಟ್ಟುವವರೇನು, ಬಂದವರಿಗೆಲ್ಲ ಪಾನಕ ಮಜ್ಜಿಗೆಗಳನ್ನು ಸುರಿದು ಕೊಡುವವರೇನು. ಮನೆಯ ಮುಂದೆ ಕೋಲಾಟ, ಗಾಯನ, ಲಲನೆಯರ ಗಲ್ಲುಗಲ್ಲು. ಯಾದವರ ಕುಲಪುರೋಹಿತರಾದ ಗರ್ಗಾಚಾರ್ಯರೇ ನಂದನ ಮನೆಗೆ ಈ ನಾಮಕರಣ ಶಾಸ್ತ್ರವನ್ನು ನೆರವೇರಿಸಲು ಬಂದಿದ್ದರು. ರೋಹಿಣಿಯ ಮಗ ಅತಿಬಲನಾಗಿದ್ದಾನೆಂದು ಎಲ್ಲರೂ ಕೊಂಡಾಡುತ್ತಾ ಅದಾಗಲೇ ಬಲರಾಮ ಎಂದು ಕಟ್ಟಿದ್ದ ಹೆಸರಿನಿಂದಲೇ ಅವನಿಗೆ ನಾಮಕರಣ ಮಾಡಲಾಯಿತು. ಇನ್ನು ಯಶೋದೆಯ ಸುಪುತ್ರ ಕೃಷ್ಣವರ್ಣದವನಾಗಿದ್ದರಿಂದ ಅವನಿಗೆ ಕೃಷ್ಣ ಎಂಬ ಹೆಸರನ್ನು ಇಟ್ಟರು. ಕೃಷ್ಣವರ್ಣದ ಆಕರ್ಷಕ ಕಣ್ಣುಗಳ ಹವಳದ ತುಟಿಯ ಮುದ್ದು ಕೃಷ್ಣನನ್ನು ಸರದಿಯ ಮೇಲೆ ತೂಗಲೆಂದೇ ಹೆಂಗಳೆಯರ ಗುಂಪು ಅಲ್ಲಿ ಸೇರಿತ್ತೆಂದರೆ ಆ ಆನಂದ ಕಂದ ಅದೆಷ್ಟರ ಮಟ್ಟಿಗೆ ಎಲ್ಲರ ಚಿತ್ತ ಅಪಹರಿಸಿರಬೇಡ.